ಆ ಕಡೆ ಬಾ, ಈ ಕಡೆ ಬಾ.
ಇಲ್ಲೇ ಅಲ್ಲೇ ಇರಿ, ಅಲ್ಲೇ ಇರಿ, ನಾನು
ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಮತ್ತು ಡಾಕ್ಟರ್ you ಉರ್ಕುಂದವರಿಗೆ, ನಾನು ರಾಜ್ಯಾಧ್ಯಕ್ಷರು. ಏನಿಲ್ಲ, ನಮ್ಮ ಬಳ್ಳಾರಿ ನಗರದಲ್ಲಿ ಅನೇಕ ಅಂಗನವಾಡಿ ಸ್ಕೂಲನ್ನು ಡ್ಯಾಮೇಜ್ ಆಗಿರ್ತಾವೆ. ಮತ್ತು ಅದು ತಗ್ಗಟ್ಟ ವರ್ಕು ಕೂಡ ಕಾಂಟ್ರಾಕ್ಟ್ ಕೊಟ್ಟಿರ್ತಾರೆ. ಮತ್ತು MLA ಅವರು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಮತ್ತು ಆ ಕೆಲಸನ ಯಾವುದೂ ಸ್ಟಾರ್ಟ್ ಆಗಿಲ್ಲ. ಜೂನ್ ತಿಂಗಳಲ್ಲಿ ಮುಗಿಬೇಕು. ಇನ್ನು ಜೂನ್ 4 ದಿವಸ ಇದೆ. ಇದುವರೆಗೆ ಅದು ಸ್ಟಾರ್ಟೇ ಮಾಡಿಲ್ಲ ವರ್ಕು. ಎಲ್ಲ ಕಡೆ ಬೋರ್ಡ್ ತೆಗ್ದಾರ, ಬೋರ್ಡ್ ಹಾಕಿದಾರೆ. ಎಲ್ಲ ಕಡೆ ಭಾರಿ ಮಕ್ಕಳಿಗೆ ಭಾರಿ ತೊಂದರೆ ಆಗ್ತಾಯಿದೆ. ಇದು ಯಾರು PW ಅವ್ರಿಗೂ ಕೊಟ್ಟಿದ್ದಾರೆ, ಮಕ್ಕಳ ಕಲ್ಯಾಣ ಇಲಾಖೆಯವರು, SC ST. ಮತ್ತು ಈ ಮಕ್ಕಳಿಗೆ ಭಾರಿ ಅನ್ಯಾಯ ಆಗ್ತಾಯಿದೆ. ಬಳ್ಳಾರಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ಇದೇ ನಡೀತಾ ಇದೆ. ಅವರೇನಿಲ್ಲ, ಪೂಜೆ ಮಾಡ್ತಾರೆ, ಮತ್ತು ಯಾವ ವರ್ಕು ಮಾಡ್ತಾಯಿಲ್ಲ, ಯಾವ ವರ್ಕು ಸ್ಟಾರ್ಟ್ ಮಾಡಿಲ್ಲ. ಬರೀ ಪೂಜೆ ಮಾಡಿ ಹೋಗ್ಬಿಡ್ತಾರೆ ಅಷ್ಟೇ. ಅದು ಏನಾಗಿದೆ ಆ ದೇವ್ರಿಗೆ ಗೊತ್ತು. ನಮ್ಮ ಒಂದೇ ಮನವಿ ಸರ್ಕಾರಕ್ಕೆ, ಈ ಥರ ಬಳ್ಳಾರಿ ನಗರಲ್ಲಿ ಭಾಳ ನಡೀತಾ ಇದ್ದಾವೆ. 18 ರೂಮ್ ಕಟ್ಟಬೇಕು ಅಂಗನವಾಡಿ ಸಾಲನ್ನು. ಮತ್ತು ಒಂದು APMCಯಲ್ಲಿ ಒಂದು 4, ಎಲ್ಲ ಒಟ್ಟಿ ಸೇರಿ ಸುಮಾರು 24, 22 ಇದ್ದಾವೆ. ಇದನ್ನು ಬೇಗ ಕೆಲಸ ಮುಗಿಸಿಲ್ಲ ಅಂದ್ರೆ ನಾನು DC ಕಚೇರಿ ಮುಂದೆ ಹೋರಾಟಕ್ಕನ್ನು ನಿಂದಿರ್ತೇನೆ ಅಂತೇಳಿ ನಾನು ಈ ವಿಷಯ ತಿಳಿಸ್ತಾ ಇದ್ದೀನಿ. ಈಗ 6 ವರ್ಷ ಮಕ್ಕಳು ಕೂಡ ಅಲ್ಲಿ ಓದೋಕೆ ಹೋಗ್ತಾರೆ ಸಾಲದಲ್ಲಿ. ಯಾರು ಬಡವ್ರ ಮಕ್ಕಳು, ಅವು ಇದ್ದಂಥ ಮಕ್ಕಳಿದ್ರೆ ಎಜುಕೇಷನ್ ಇಂಗ್ಲೀಷ್ ಮೀಡಿಯಮ್ ಅದಕ್ಕೆ ಇದಕ್ಕೆ ಹೋಗ್ಬಾರ್ದು. ಇವರು ತುಂಬ ಬಡವರು, ಒಂದೊಪ್ಪತ್ತು ಊಟ ಕೂಡ ಸಿಗೋದಿಲ್ಲ ಮನೆಯಲ್ಲಿ. ಅದಕ್ಕೋಸ್ಕರ ಅಂಗನವಾಡಿ ಶಾಲೆನ ಬಿಡ್ತಾರೆ. ಅದಕ್ಕೆ ಆ ಮಕ್ಕಳಿಗೆ ನ್ಯಾಯ ಆಗ್ಬೇಕು. ಆ ಮಕ್ಕಳ ಮೇಲೆ ಬಿಲ್ಡಿಂಗ್ ಬಿದ್ದರೆ ಯಾರು ಇದಕ್ಕೆ ತೊಂದರೆ ಅಂತೇಳಿ ನಾನು ಸರ್ಕಾರಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಪ್ರತಿಯೊಂದು ನಮ್ಮ ಬಳ್ಳಾರಲ್ಲಿ ಆಗಸ್ಟ್ ಮಟ್ಟ ಲೂಟಿ ಮಾಡೋಕ್ಕೈತೆ ಸರ್ಕಾರ ಇಲ್ಲಿ, ಭ್ರಷ್ಟಾಚಾರ ಸರ್ಕಾರ ಬಳ್ಳಾರಿಯಲ್ಲಿ. ಅದಕ್ಕೋಸ್ಕರ ಇದು ದಯವಿಟ್ಟು ಈ ಅಧಿಕಾರ ಅವ್ರ ಮೇಲೆ ನಮ್ಮ DC ಸಾಹೇಬರು ಕ್ರಮ ತಗೋಬೇಕು. ಅವ್ರಿಗೆ ಕಾನೂನುಬದ್ಧವಾಗಿ ಶಿಕ್ಷೆ ಆಗ್ಬೇಕಂತೇಳಿ ನಾನು ಈ ಮೀಡಿಯಾ ಮುಖಾಂತರ ಕೋರ್ತಾ ಇದ್ದೀನಿ. ಜೈ ಹಿಂದ್.